ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನೋಡಿ ಸ್ನೇಹಿತರೆ, ನಾಳೆ ದಿನ ಕೂಡ ಶನಿವಾರ ಇದೆ. ಅಂದರೆ ನಾಳೆ ಕೂಡ ಎಂದಿನ ವಾರದಂತೆ ಸುಮಾರು ಮರಿಗಳಂದರೆ ಬಕ್ರೀದ್ಗೋಸ್ಕರ ಅಂತ ಸಾಕೋದಕ್ಕೆ ಮರಿಗಳನ್ನು ಕಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ ಅಂದ್ಕೋತೀನಿ, ಹೋತ್ ಮರಿಗಳಿದೆ. ಸೊ ರೀಸೆಂಟಾಗಿ ಕೆಲವೊಂದು ವಿಡಿಯೋಗಳನ್ನ ನಾನು ಮಾಡಿ ಹಾಕ್ತಾನೆ ಇದ್ದೆ. ಬಟ್ ರೀಸೆಂಟಾಗಿ ಒಂದು ಮೊನ್ನೆ ವಾರ ಅಂದರೆ ಈಗ ಒಂದು 2-3 ದಿನಗಳ ಹಿಂದೆನೇ ಒಂದು 26 ಮರಿಗಳನ್ನ ಕೊಟ್ಟು ಈಗ ಮತ್ತೆ ಒಂದು ಬ್ಯಾಚ್ ರೆಡಿ ಇದೆ. ಒಂದು 30 ಮರಿಗಳಿದೆ. ಸಾರಿ, ಅವು ಎಳಗ ಮರಿಗಳಲ್ಲ, ಮತ್ತು ಹೋತ್ ಮರಿಗಳಿದೆ. ಅದು ಒಂದು 30 ಹೋತ್ ಮರಿಗಳಿದೆ. ಮತ್ತು ಜೊತೆಗೆ ಇಲ್ಲೂ ಕೂಡ ಕೊಂಬು ಕಿತ್ತಿರುವಂಥ ಒಂದು 40 ಟಗರು ಮರಿಗಳಿದೆ. ಸೊ ಈ ಥರ ಮರಿಗಳು ಬಕ್ರೀದ್ಗೋಸ್ಕರ ಆಗಿರ್ಬೋದು, ಅಥವಾ ಸಾಕೋದಕ್ಕೆ ಅಮ್ಮಿನಗಡ ಎಳಗ ಸಣ್ಣ ಮರಿಗಳಾಗಿರ್ಬೋದು, ಅಥವಾ ಸಾಕೋದಕ್ಕೆ ಬಾಗೇವಾಡಿ ಹೋತ್ ಮರಿಗಳಂತ ಕರೀತಾರೆ, ಅಂಥ ಹೋತ್ ಮರಿಗಳಾಗಿರ್ಬೋದು, ಅಥವಾ ತೆನೆ ಕುರಿಗಳು ಪ್ರೆಗ್ನೆಂಟ್ ಸೀಪ್ ಅಂತಾರಲ್ಲ ಅವು ಕೂಡ ಆಗಿರ್ಬೋದು, ಅಥವಾ ಪ್ರೆಗ್ನೆಂಟ್ ಮೇಕೆಗಳು ಕೂಡ ಆಗಿರ್ಬೋದು. ಸೊ ನನ್ನ ಕಡೆಗೆ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಜೊತೆಗೆ ನಾನು ಬೆಂಗಳೂರಿಗೆ ವಾರದಲ್ಲಿ 4 ಸರಿ ಕಳಿಸ್ಕೊಡ್ತೇನೆ. ಬಟ್ ಮೈಸೂರು ಕಡೆ ವಾರದಲ್ಲಿ 3 ಸರಿ ಕಳಿಸ್ಕೊಡ್ತೇನೆ. ಈ ಥರ ವ್ಯವಹಾರ ನನ್ನ ಹತ್ರ ಯಾವಾಗಲೂ ಇರುತ್ತೆ. ಸೊ ಹಾಗಾಗಿ ನಾಳೆ ದಿನ ಕೂಡ ತುಂಬ ಮರಿಗಳನ್ನ ಕಳಿಸ್ಕೊಡೋ ಒಂದು ವ್ಯವಹಾರ ಇದೆ. ಸೊ ನಿಮಗೂ ಕೂಡ ಈ ಥರ ಕೊಂಬು ಕಿತ್ತಿರುವಂಥ ಮರಿಗಳಾಗಿರ್ಬೋದು ಅಥವಾ ಹೋತ್ ಮರಿಗಳಾಗಿರ್ಬೋದು, ಸೊ ಬೇಕಾದರೆ ಕಾಲ್ ಕೂಡ ಮಾಡ್ಬೋದು. ನಾಳೆ ಕೂಡ ಗಾಡಿ ಬರುತ್ತೆ. ಜೊತೆಗೆ ಯಾರಾದರೂ ನನಗೆ ಇತ್ತೀಚೆಗೆ ಫೋನ್ ಮಾಡಿ, ಸರ್ ತುಂಬ ಮರಿಗಳನ್ನ ಕೊಡ್ತಾ ಇದ್ದೀರಾ, ಬಟ್ ನಮಗೂ ಕೂಡ ಮರಿಗಳನ್ನ ಕೊಡಿ, ಬಟ್ ನಮ್ಮದು ಕಾಲನ್ನು ಪಿಕ್ ಮಾಡಿ ಅಂತ ತುಂಬ ಜನ ಫೋನ್ ಮಾಡಿ ನನಗೆ ಬೈದಿದ್ದು ಕೂಡ ಇದೆ. ಬಟ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಈ ಥರ ಆಗಿರುತ್ತೆ. ಬಟ್ ಒಂದ್ಸರಿ ಕಾಲ್ ಮಾಡಿ ನಾನು ಕಾಲ್ ಪಿಕ್ ಮಾಡಿದ್ರೆ ಖಂಡಿತ ನಿಮಗೆ ರಿಟರ್ನ್ ಕಾಲ್ ಮಾಡಬೇಕಂದ್ರೆ ನೀವು ನಾರ್ಮಲ್ ಆಗಿ ನಂಗೆ ಮೆಸೇಜ್ ಮಾಡಿ, ನನ್ನ ಕಡೆಯಿಂದ ಮರಿಗಳು ನಿಮಗೆ ಬರುತ್ತೆ, ಮತ್ತು ನನ್ನ ಕಡೆಯಿಂದ ಮರಿಗಳ ವಿಡಿಯೋ ಕೂಡ ಬರುತ್ತೆ. ಜೊತೆಗೆ ನಿಮಗೆ ನನ್ನ ಕಡೆಯಿಂದ ಕಾಲ್ ಕೂಡ ಬರುತ್ತೆ ಬ್ಯಾಕು. ಸೊ ನೀವು ನನ್ನ ಜೊತೆ ಮಾತಾಡ್ಬೋದು. ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ಅಥವಾ ಒತ್ತಡಗಳ ಕಾರಣದಿಂದ ನಾನು ಫೋನನ್ನು ತೆಗೆಯೋದಿಲ್ಲ, ಅದು ಬಿಟ್ಟರೆ ಮತ್ತೇನಿಲ್ಲ. ಸೊ ಈ ಥರ ಮರಿಗಳು ನಾಳೆ ದಿನ ಸುಮಾರು ಮರಿಗಳು ಬರ್ತಾ ಇದೆ. ಜೊತೆಗೆ ಹೋತ್ ಮರಿಗಳು ಕೂಡ ನಾಳೆ ಕೂಡ ತಮಿಳುನಾಡಿಗೆ ಕೆಲವೊಂದು ಹೋತ್ ಮರಿಗಳನ್ನ ಕಳಿಸ್ಕೊಡೋದಿದೆ. ಅಲ್ಲಿ ಅಂಗಡಿಗೆ ಮರಿಗಳನ್ನ ಕಳಿಸ್ಕೊಡ್ತೇನೆ. ಅಲ್ಲಿ ಹೋತ್ ಮರಿಗೆ ತುಂಬ ಬೇಡಿಕೆ ಇದೆ ತಮಿಳುನಾಡಲ್ಲಿ, ಹಾಗಾಗಿ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೇನೆ ಹೋತ್ ಮರಿಗಳನ್ನ. ಸೊ ನಿಮಗೂ ಕೂಡ ಈ ಥರ ಹೋತ್ ಮರಿಗಳ ಅವಶ್ಯಕತೆ ಇದ್ದರೆ ಸಾಕೋದಕ್ಕಾಗಿರ್ಬೋದು, ಅಥವಾ ತಗೊಂಡು ನೀವು ಮಾಗಡಿ ಸಂತೆಯಲ್ಲಿ ಅಥವಾ ಅಕ್ಕಿರಾಂಪುರ ಸಂತೆಯಲ್ಲಿ ಮಾರೋಕ್ಕೂ ಕೂಡ ನಿಮ್ಗೆ ಯೂಸ್ ಆಗೋ ಥರ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋಗಿದ್ರೆ ದಯವಿಟ್ಟು ಅಂಥರೆಲ್ಲರೂ ಕೂಡ ಬೇಗ ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಈ ಟಗರು ಮತ್ತು ಹೋತ್ ಮರಿಗಳ ಒಂದು ವಿಡಿಯೋಗೆ ಲೈಕ್ ಕೊಟ್ಟರೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೋತ್ಮರಿಗಳಿಗೆ ಈ ಥರ ಬೇಡಿಕೆ ಬರೋದಕ್ಕೆ ಕಾರಣ ಸ್ವಲ್ಪ ಏನೋ ಅದು ಮಟನ್ ತುಂಬ ಟೇಸ್ಟ್ ಇರ್ತದೆ. ಹಾಗಾಗಿ ನನ್ನ ಕಡೆಯಿಂದ ಯಥೇಚ್ಛವಾಗಿ ಮಾಗಡಿಗೆ ಮರಿಗಳನ್ನ ಕಳಿಸ್ಕೊಡ್ತೇನೆ, ಹೋತ್ ಮರಿಗಳನ್ನ. ಅದು ಬಿಟ್ಟರೆ ತಮಿಳ್ನಾಡು ಕಡೆ ಅಂಗಡಿಗಳಿಗೆ ನನ್ನ ಮರಿಗಳನ್ನ, ಹೋತ್ ಮರಿಗಳನ್ನ ಕಳಿಸ್ಕೊಡ್ತೇನೆ. ಸಾಕೋದಕ್ಕೆ ಅಮ್ಮಿನಗಡ ಮರಿಗಳನ್ನ, ಅಂದರೆ ಎಳಗ ಮರಿಗಳನ್ನ ಆಲ್ ಓವರ್ ಕರ್ನಾಟಕ ನಾನು ಸಪ್ಲೈ ಮಾಡ್ತೇನೆ. ಸೊ ನನ್ನ ವ್ಯವಹಾರ ತುಂಬ ಯಾವಾಗಲೂ ಈ ಥರ ಜಾಸ್ತಿ ಸಂಖ್ಯೆಯಲ್ಲಿ ಮರಿಗಳನ್ನ ಕಳಿಸ್ಕೊಡೋದೇ ನನ್ನ ವ್ಯವಹಾರ ಆಗಿದ್ದು. ಸೊ ಸ್ವಲ್ಪ ಬಿಜಿ ಇರೋ ಕಾರಣದಿಂದ ಈ ಥರ ಕಾಲನ್ನು ಪಿಕ್ ಮಾಡೋದು ಒಂದು ಸ್ವಲ್ಪ ಲೇಟ್ ಆಗಿರುತ್ತೆ. ಹಾಗಾಗಿ ಅದು ಬಿಟ್ಟರೆ ಮತ್ತೇನಿಲ್ಲ. ಸೊ ನಿಮಗೆ ಮರಿಗಳು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಾಳೆ ದಿನ ಮತ್ತೆ ನಾನು ಮರಿಗಳನ್ನ ಕೊಟ್ಟ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you very much. ಎಲ್ರಿಗೂ ಒಳ್ಳೆಯದಾಗಲಿ.